ಧರ್ಮಸ್ಥಳೇಶ ಸಕಲೇಶ ದಯಾಪಯೋಗಿ ಶ್ರೀ ಮಂಜುನಾಥ ನಿತರಾಂ ಗುರು ಮಂಗಲಂಬೆ.
ಕಳೆದ ಹನ್ನೆರಡು ವರ್ಷದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಪಾದಯಾತ್ರೆ.
ಕೈಕಾಲು ನೋವಾಗುವಾಗ ಸ್ವಾಮಿ ಅಂತ ಹೇಳುವಂಥ ಭಾವನೆ ಬಂದರೆ ಅದು ದೇವರಿಗೆ ಸಮರ್ಪಿತವಾಗ್ತದೆ ಅಂತ ಹೇಳುವಂಥ ಭಾವನೆ.
ಪಾದಯಾತ್ರೆ ಈ ಸತಿ ಸಹ ಅಷ್ಟೇ, ಲಾಸ್ಟ್ ಇಯರ್ ಹೇಗೂ ಹೇಗೆ ಜನ ಇತ್ತು ಅದಕ್ಕಿಂತ ಜಾಸ್ತಿ ಈ ಸತಿ ಜನ ಇದ್ದರು.
ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿನ್ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತು ಧರ್ಮಸ್ಥಳೇಶ ಸಕಲೇಶ ದಯಾಪಯೋಗಿ ಶ್ರೀ ಮಂಜುನಾಥ ನಿತರಾಂ ಗುರು ಮಂಗಲಂಬೆ. ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನ ಮನಸಾರೆ ಸ್ಮರಿಸ್ತಾ ನಾನು ನಿಮ್ಮ ಪ್ರೀತಿಯ ರಚನಾ ಗುಡಿಗಾರ್. ಸ್ನೇಹಿತರೆ, ಕಾರ್ತಿಕ ಮಾಸದ ಅಮಾವಾಸ್ಯೆಯ ಈ ಶುಭ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿಗೆ ನಡೀತಾ ಇರುವಂತಹ ಮಹಾಲಕ್ಷ ದೀಪೋತ್ಸವದ ಸುಸಂದರ್ಭ. ಈ ಲಕ್ಷ ದೀಪೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಕಳೆದ ಹನ್ನೆರಡು ವರ್ಷಗಳಿಂದ ಪಾದಯಾತ್ರೆ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ಈ ಒಂದು ಅಭೂತಪೂರ್ವ ಕ್ಷಣಕ್ಕೆ ತಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೀರಾ. ಸರಿಸುಮಾರು ಹತ್ತು ಸಾವಿರ ಭಕ್ತಾದಿಗಳನ್ನೊಳಗೊಂಡು ಈ ಒಂದು ಈ ಒಂದು ಪಾದಯಾತ್ರೆ ಇದೀಗ ಸಂಪನ್ನಗೊಂಡಿದೆ. ಬನ್ನಿ, ನಮ್ಮ ಭಕ್ತಾದಿಗಳ ಅವರ ಅನುಭವಗಳು, ಅವರ ಕಥೆಗಳೇನಿದೆ ಅನ್ನೋದನ್ನ ತಿಳ್ಕೊಂಡು ಬರುವ.
ಲಕ್ಷದೀಪೋತ್ಸವದ ಈ ಸುಸಂದರ್ಭದಲ್ಲಿ ಪಾದಯಾತ್ರೆಗೆ ಜೊತೆಯಾಗಿರುವಂತಹ ನಮ್ಮ ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಗಳ ಕಲಾ ಕೇಂದ್ರದ ನೃತ್ಯ ಶಿಕ್ಷಕರಾಗಿರುವಂತಹ ವಿನ್ಯಾಸ್ ಅವರು ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಅವರ ತಂಡ ಕೂಡ ನಮ್ಮ ಜೊತೆಗಿದೆ. ಇವರ ಪಾದಯಾತ್ರೆಗೆ ಬೇಕಾಗಿ ಯಾವ ರೀತಿಯ ಪ್ರಿಪರೇಷನ್ಸ್ ಆಯಿತು, ಇವರ ಅನುಭವಗಳು ಹೇಗಿತ್ತು ಅಂತ ನಾವು ತಿಳ್ಕೊಂಡು ಬರುವ.
ಹರಿ ಓಂ ಎಲ್ಲರಿಗೂ. ನನ್ನ ಹೆಸರು ವಿನ್ಯಾಸ್ ಅಂತ ಹೇಳಿ. ನಾನು ಪ್ರಸ್ತುತ ಇವಾಗ ಕಲಾ ಎಸ್ ಡಿ ಎಮ್ ಎಲ್ಲ ಸ್ಕೂಲ್ಗಳಿಗೆ ಡ್ಯಾನ್ಸ್ ಟೀಚರ್ ಆಗಿಯೂ ಮತ್ತು ಕಲಾ ಕೇಂದ್ರದಲ್ಲಿ ಒಬ್ಬ ಡ್ಯಾನ್ಸರ್ ಆಗಿಯೂ ಸದ್ಯಕ್ಕೆ ಇದ್ದೀನಿ. ಅದೇ ರೀತಿ ಪಾದಯಾತ್ರೆ ಬಗ್ಗೆ ಹೇಳಬೇಕಂತ ಹೇಳಿದರೆ, ಕಳೆದ ಮೂರು ವರ್ಷದಿಂದ ನಾವು ಪಾದಯಾತ್ರೆ, ನಾಲ್ಕು ವರ್ಷದಿಂದ ಪಾದಯಾತ್ರೆಯಲ್ಲಿ ಇದ್ದೇವೆ ನಾವು. ಕಳೆದ ಮೂರು ಅಂದರೆ ಎರಡು ವರ್ಷದ ಹಿಂದೆ ಯಕ್ಷಗಾನದ ವೇಷದ ಮುಖಾಂತರ ಐವತ್ತೆರಡು ವೇಷಗಳನ್ನು ತಗೊಂಡು ಬಂದು ಪಾದಯಾತ್ರೆ ಮಾಡಿದೆವು. ಕಳೆದ ವರ್ಷ ಎಸ್ ಡಿ ಎಂ ಕಲಾವೈಭವ ಮಾಡಿ ದೀಪೋತ್ಸವ ಮಾಡಿದ್ದೇವೆ. ಅದೇ ರೀತಿ ಈ ಸತಿ ಸಹ ಕುಣಿತ ಭಜನೆಯೊಂದಿಗೆ ನಮ್ಮ ಒಂದು ನಾಲ್ಕು ಮಂದಿ ಹುಡುಗರು ಸೇರಿಕೊಂಡು ಒಂದಷ್ಟು ಕ್ಯಾರೆಕ್ಟರ್ಗಳನ್ನು ಹಾಕಿಕೊಂಡು ಪಾದಯಾತ್ರೆ ಮಾಡಿದ್ದೇವೆ. ಅದೇ ರೀತಿ ಪಾದಯಾತ್ರೆ ಈ ಸತಿ ಸಹ ಅಷ್ಟೇ, ಲಾಸ್ಟ್ ಇಯರ್ ಹೇಗೂ ಹೇಗೆ ಜನ ಇತ್ತು ಅದಕ್ಕಿಂತ ಜಾಸ್ತಿ ಈ ಸತಿ ಜನ ಇದ್ದರು. ಬಹಳ ಸಂತೋಷ ಆಗ್ತದೆ ಇದನ್ನು ನೋಡಲಿಕ್ಕೆ. ಅದೇ ರೀತಿ ಹೇಳಬೇಕಂತ ಹೇಳಿದರೆ, ಇನ್ನು ಮುಂಬರುವ ನಾಲ್ಕು ದಿನ ಏನಿದೆ ಬಹಳ ಎಕ್ಸೈಟ್ ಆಗಿದ್ದೀವಿ. ಯಾವ ರೀತಿ ಸ್ಪೆಂಡ್ ಮಾಡ್ಬೋದು ಇಲ್ಲಿಯ ಲಕ್ಷ ದೀಪೋತ್ಸವವನ್ನು, ಯಾವ ರೀತಿ ಎಂಜಾಯ್ ಮಾಡ್ಬೋದು ಅಂತ ತುಂಬ ಎಕ್ಸೈಟಲ್ಲಿದ್ದೀವಿ. ಆ್ಯಂಡ್ ಈ ಚಾನಲನ್ನು ನೋಡ್ತಾ ಇರುವವರು ಎಲ್ಲರೂ ಲಕ್ಷ ದೀಪಕ್ಕೆ ಬನ್ನಿ, ಗಮ್ಮತ್ತು ಮಾಡಿ ಅಂತ ಹೇಳ್ತೀನಿ. ಮತ್ತು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳ್ತೀನಿ. Thank you.
ಸ್ನೇಹಿತರೆ, ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಲಕ್ಷದೀಪೋತ್ಸವದ ಅಂಗವಾಗಿ ಪಾದಯಾತ್ರೆ ಯಶಸ್ವಿಯಾಗಿ ಪು ನೆರವೇರಿದೆ. ಹಾಗೆ ಕಳೆದ ಸತತವಾಗಿ ಹಲವಾರು ವರ್ಷಗಳಿಂದ ಪಾದಯಾತ್ರೆಯಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡವರು ನಮ್ಮ ಕ್ಷೇತ್ರದ ಶಾಸಕರಾಗಿರುವಂತಹ ಮಾನ್ಯ ಶ್ರೀ ಹರೀಶ್ ಪೂಂಜಾರ್ ಅವರು. ಸರ್, ತಮಗೆ ಈ ಪಾದಯಾತ್ರೆ ಯಾವ ರೀತಿಯ ಅನುಭವವನ್ನು ಕೊಟ್ಟಿದೆ, ಈ ಲಕ್ಷ ದೀಪೋತ್ಸವದ ಎಕ್ಸೈಟ್ಮೆಂಟ್ ಹೇಗಿದೆ ಅಂತ ಹೇಳಿ ನಮ್ಮೊಂದಿಗೆ ಹಂಚಿಕೊಳ್ಬೇಕು.
ಕಳೆದ ಹನ್ನೆರಡು ವರ್ಷದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಪಾದಯಾತ್ರೆ ಇವತ್ತು ಒಂದು ಜನಸಾಗರದ ರೀತಿಯಲ್ಲಿ ಒಂದು ಭಕ್ತಿಯ ಪರಾಕಾಷ್ಠೆ ಅಂತ ಹೇಳ್ಬೋದು. ಪ್ರಾಯಶಃ ಅದೇ ಆ ರೀತಿಯಲ್ಲಿ ಇವತ್ತು ಜನಸಾಗರ ಇವತ್ತು ಪಾದಯಾತ್ರೆಯಲ್ಲಿ ಭಾಗವಹಿಸುವಂಥದ್ದು. ಪೂಜ್ಯ ಕಾವಂದರ ಮೇಲಿರ್ತಕ್ಕಂಥ ಪ್ರೀತಿ, ಮಾತೃಶ್ರೀ ಅಮ್ಮನವರ ಮೇಲಿರ್ತಕ್ಕಂಥ ಪ್ರೀತಿ, ಅದೇ ರೀತಿ ಈ ಕ್ಷೇತ್ರದ ಅಲ್ಲಿರ್ತಕ್ಕಂಥ ಒಂದು ಭಕ್ತಿಯ ಭಾವ ಪ್ರಾಯಶಃ ಪ್ರಾ ಪಾದಯಾತ್ರೆಯ ಮೂಲಕ ಇವತ್ತು ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ನಡ್ಕೊಂಡು ಬರ್ತಾರೆ.
ಹಾಗೆ ಪಾದಯಾತ್ರೆ ಯಶಸ್ವಿ ಆಗ್ಬೇಕಂದ್ರೆ ಅದರ ತೆರೆಯ ಹಿಂದೆ ಸಾಕಷ್ಟು ಮೀಟಿಂಗ್ಗಳಾಗತ್ತೆ, ಸಾಕಷ್ಟು ತಯಾರಿಗಳು ನಡೆಯುತ್ತೆ. ಅದರಲ್ಲಿ ಪೂರ್ಣವಾಗಿ ತೊಡಗಿಸಿಕೊಳ್ಳುವಂಥವರು ನಮ್ಮ ಶ್ರೀನಿವಾಸ್ ಸರ್ ಅವರು, ಪುಟಾಣಿ ಶ್ರೀನಿವಾಸ್ ಅಂತಲೇ ಅವರು ಫೇಮಸ್. ಸೊ ಅವರ ಈ ಒಂದು ಅನುಭವಗಳು ಹೇಗಿದೆ ಅಂತ ಹೇಳಿ ನಾವು ಕೇಳ್ಕೊಳ್ಳುವ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮತ್ತು ಉಜಿರೆಯ ಒಂದು ಅವಿನಾಭಾವ ಸಂಬಂಧದ ಸೇತುವಾಗಿ ಈ ಒಂದು ಪಾದಯಾತ್ರೆ ಹನ್ನೆರಡು ವರ್ಷದಲ್ಲಿ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಒಂದು ಎರಡು ಧಾರ್ಮಿಕ ಕ್ಷೇತ್ರಗಳ ವೈಚಾರಿಕ ಸಾಂಸ್ಕೃತಿಕ ಸಂಭ್ರಮದ ಸೇತುವೆಗಳು ಇದು. ಇದು ಒಟ್ಟು ಜನಮಾನಸಕ್ಕೆ ಒಂದು ಕಾತುರದಿಂದ ನಿರೀಕ್ಷಿಸುವಂಥ ಕಾರ್ಯಕ್ರಮ. ಯಾವಾಗಲೂ ನಮ್ಮ ಸನಾತನ ಧರ್ಮದಲ್ಲಿ ಪಾದಯಾತ್ರೆಯ ಮೂಲಕ ದೇವರ ನಾಮ ಸಂಕೀರ್ತನೆಯ ಮೂಲಕ ಪುಣ್ಯ ಸಂಪಾದನೆಯ ಜೊತೆಗೆ ಶರೀರ ದಂಡವನ್ನು ಮಾಡಿ ಅಲ್ಲಿಯೂ ಕೈಕಾಲು ನೋವಾಗುವಾಗ ಸ್ವಾಮಿ ಅಂತ ಹೇಳುವಂಥ ಭಾವನೆ ಬಂದರೆ ಅದು ದೇವರಿಗೆ ಸಮರ್ಪಿತವಾಗ್ತದೆ ಅಂತ ಹೇಳುವಂಥ ಭಾವನೆ. ಇದರ ತಯಾರಿಯಲ್ಲಿ ಸಾಕಷ್ಟು ಶ್ರಮಗಳಿದೆ. ಅದರ ಜೊತೆಗೆ ಹೂವನ್ನು ಎತ್ತಿದ ರೀತಿಯ ಸುಲಲಿತವಾದಂತಹ ಈ ಕಾರ್ಯಕ್ರಮ ಆಗಿದೆ. ಯಾಕಂತೇಳಿದರೆ ಇದು ಉಜಿರೆಯ ಜನಾರ್ದನ ಸ್ವಾಮಿ ಮತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಬಹಳ ಪ್ರೀತಿಯ ಸೇವೆ. ಹಾಗಾಗಿ ಈ ಕಾರ್ಯಕ್ರಮ ಬಹಳ ಸುಲಲಿತವಾಗಿದೆ, ನಿರಂತರವಾಗಿ ಇದು ನಡೀತದೆ. ಇದಕ್ಕೆ ಪೂಜ್ಯ ಕಾವಂದರ ಆಶೀರ್ವಾದ, ಉಜಿರೆಯ ದನಿಗಳಾದಂಥ ಶರತ್ ಕೃಷ್ಣ ಪಡೋಟ್ನಾಯರ ಅನುಗ್ರಹ ಕೂಡ ಇದೆ. ಹಾಗೆ ಈ ಎಲ್ಲ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನವು ಕೂಡ ಇದಕ್ಕೆ ಕಾರಣ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ಧನ್ಯವಾದ ಮೇಡಮ್.
ನಮ್ಮ ಮಂಜುನಾಥ ಸ್ವಾಮಿಯ ಲಕ್ಷ ದೀಪೋತ್ಸವಕ್ಕೆ ಇಡೀ ಧರ್ಮಸ್ಥಳ ಸಜ್ಜಾಗಿದೆ. ಹಾಗೆಯೇ ಈ ಒಂದು ಪಾದಯಾತ್ರೆಯ ಶುಭ ಅವಸರದಲ್ಲಿ ನಮ್ಮ ಜೊತೆಯಾಗಿರುವವರು ನಮ್ಮ ಬೆಂಗಳೂರಿನ ಮಂಜುನಾಥ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ನ ಮುಖ್ಯಸ್ಥರಾಗಿರುವಂತಹ ಶ್ರೀ ಬಸವರಾಜ್ ಅವರು. ಸರ್, ತಮಗೆ ಈ ಒಂದು ಪಾದಯಾತ್ರೆಯ ಬಗೆಗಿನ ಅನುಭವ ಹೇಗಿತ್ತು, ಈ ಒಂದು ಕ್ಷಣಗಳು ಹೇಗಿದೆ ಅಂತ?
ಮೇಡಮ್, ಈ ಈ ವರ್ಷನೇ ಫಸ್ಟು ರಾಜೇಶ್ ಪೈ ಭಜಕ ಭಜನಾ ಮಂಡಳಿ ಕಡೆಯಿಂದ ಪಾಪ ನನಗೂ ಸೇರಿಸ್ಕೊಂಡು ಒಂದು ಅವಕಾಶ ಮಾಡಿಕೊಟ್ರು. ಇದನ್ನು ನೋಡೋಕ್ಕೆ ನಾನು ಒಂದು ಹದಿನೈದು ವರ್ಷದಿಂದ ಲಕ್ಷ ದೀಪೋತ್ಸವಕ್ಕೆ ಬರ್ತಾಯಿದ್ದೀನಿ. ಆದರೆ ನಡ್ಕೊಂಬಂದಿದ್ದು ಇದೇ ವರ್ಷ ಫಸ್ಟು. ಬಟ್ ಈ ಅರೇಂಜ್ಮೆಂಟು ಇದು ಒಂದು ಮಂಜುನಾಥ ಸ್ವಾಮಿ ನಾವು ದೊಡ್ಡ ಭಕ್ತರು, ಏನೋ ಒಂದು ಸೇವೆ ಮಾಡ್ಕೊಂಡು ಏನೋ ಒಂದು ಇದರಲ್ಲಿ ದುಃಖದಲ್ಲಿ ಇಲ್ಲಿ ಬಂದು ಇಲ್ಲಿ ನಮಗೆಲ್ಲ ಮಂಜುನಾಥ ಸ್ವಾಮಿ ದಿನೇ ದಿನೇ ಅಭಿವೃದ್ಧಿ ಆಗಿದ್ದೀವಿ. ಮತ್ತು ಒಂದು ಸಂಕಲ್ಪವಾಗಿ ಎಲ್ಲೋ ಇದ್ದವರು ಫುಲ್ಲು ಏನೋ ಒಂದು ಅವಕಾಶ ಏನು ಬೇಡ ಅಂತ ಬಂದವರು ಮಂಜುನಾಥ ಸ್ವಾಮಿ ಏನೋ ನಮಗೆ ಇಲ್ಲಿ ಒಂದು ಅವಕಾಶ ಮಾಡಿಕೊಟ್ಟು ಇವಕ್ಕೆಲ್ಲ ಒಂದು ಏನೇ ಆದರೂ ಮುಂದೆ ನಿಂತಿರ್ತೀವಿ. ಏನೋ ಒಂದು ಅವಕಾಶ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಅಷ್ಟೇ.
ಸ್ನೇಹಿತರೆ, ಇಷ್ಟು ಹೊತ್ತು ನಮ್ಮ ಧರ್ಮಸ್ಥಳದ ಪಾದಯಾತ್ರೆಯ ಅಭೂತಪೂರ್ವ ಕ್ಷಣಗಳಿಗೆ ತಾವು ಸಾಕ್ಷಿಯಾಗಿದ್ದೀರಾ. ಜೊತೆಗೆ ಇಂದಿನಿಂದ ಶುರುವಾಗಿ ನಾಡಿದ್ದು ಮೂವತ್ತನೇ ತಾರೀಕಿನವರೆಗೆ ಧರ್ಮಸ್ಥಳದಲ್ಲಿ ಸಾಕಷ್ಟು ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರಗಲಿಕ್ಕಿದೆ. ತಾವೆಲ್ಲರೂ ಶ್ರೀ ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮ್ಮನ್ನು ತಾವು ಪುನೀತರನ್ನಾಗಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಮಗದೊಮ್ಮೆ ಎಲ್ಲರಿಗೂ thank you so much ಅಂತ ಹೇಳ್ತಾ ಶುಭರಾತ್ರಿ. ಧರ್ಮಸ್ಥಳೇಶು ಸಕಲೇಶ ದಯಾಪಯೋಗಿ ಶ್ರೀ ಮಂಜುನಾಥ ನಿತರಾಂ ಗುರು ಮಂಗಲಂಬೆ.
ಕಳೆದ ಹನ್ನೆರಡು ವರ್ಷದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಪಾದಯಾತ್ರೆ.
ಕೈಕಾಲು ನೋವಾಗುವಾಗ ಸ್ವಾಮಿ ಅಂತ ಹೇಳುವಂಥ ಭಾವನೆ ಬಂದರೆ ಅದು ದೇವರಿಗೆ ಸಮರ್ಪಿತವಾಗ್ತದೆ ಅಂತ ಹೇಳುವಂಥ ಭಾವನೆ.
ಪಾದಯಾತ್ರೆ ಈ ಸತಿ ಸಹ ಅಷ್ಟೇ, ಲಾಸ್ಟ್ ಇಯರ್ ಹೇಗೂ ಆ, ಹೇಗೆ ಜನ ಇತ್ತು ಅದಕ್ಕಿಂತ ಜಾಸ್ತಿ ಈ ಸತಿ ಜನ ಇದ್ದರು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.